glass bridge ಮಾಡಬೇಕು ಅನ್ನುವಂಥ ವಿಚಾರ, ಅದರಲ್ಲೂ ಕೂಡ ರಾಜಾಸೀಟ್ ವ್ಯೂ ಪಾಯಿಂಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಮಾಡುವ ವಿಚಾರ ಮಡಿಕೇರಿ ಮಾತ್ರವಲ್ಲ, ಜಿಲ್ಲಾದ್ಯಂತ ಸದ್ದು ಮಾಡ್ತಾ ಇದೆ. ಬೇರೆ ಬೇರೆ ಆಯಾಮಗಳಲ್ಲಿ ಈ ವಿಚಾರ ಚರ್ಚೆ ಆಗ್ತಾ ಇದೆ. ಹಿಂದೆ ಕೂಡ ಜಿಲ್ಲೆಯಲ್ಲಿ ಎರಡು ಗ್ಲಾಸ್ ಬ್ರಿಡ್ಜ್ ಆಗಿತ್ತು, ಆದರೆ ಟೆಕ್ನಿಕಲ್ ರೀಸನ್ನಿಂದಾಗಿ ಅದು ಸ್ಟಾಪ್ ಆಗಿದೆ. ಈಗ ಜಿಲ್ಲಾಡಳಿತ, ಸರ್ಕಾರ ಹಾಗೆ ಖಾಸಗಿಯ ಸಹಭಾಗಿತ್ವದಲ್ಲಿ ಮಾಡ್ತಾ ಇರುವಂತಹ ಗ್ಲಾಸ್ ಬ್ರಿಡ್ಜ್ ಬಹಳ ವಿವಾದಕ್ಕೆ ಕಾರಣವಾಗಿದೆ. ಕುಟುಂಬ, ನಾವು ಹಿಂದೆ ಕೂಡ ನಾವು ಈ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡಿದ್ವಿ. ಮಡಿಕೇರಿಯ ರಾಜ ಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ಅನ್ನೋದಕ್ಕಿಂತ ಅಭಿವೃದ್ಧಿಯ ಅಗತ್ಯತೆ, ಅನಗತ್ಯತೆ ಎರಡು ಯಾಕೆ ಬೇಕು ಅಥವಾ ಯಾಕೆ ಬೇಡ, ಜೊತೆಗೆ ಈ ಗ್ಲಾಸ್ ಬ್ರಿಡ್ಜ್ ವಿಚಾರ ವಿವಾದ ಆಗುವಂತ ಅಗತ್ಯ ಇದೆಯಾ?
ರಾಜಾಸೀಟ್ ಉದ್ಯಾನವನ ಹೆಚ್ಚು ಅಭಿವೃದ್ಧಿಗೊಂಡಂಥ ಪ್ರದೇಶಗಳೇನಲ್ಲ. ಈ ಹಿಂದೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಅಭಿವೃದ್ಧಿ ಆಗಿದೆ ಅಂತ ಹೇಳ್ಬೋದು ಹೊರತುಪಡಿಸಿದಂತೆ ಹಿಂದೆ ಅದೇನು ಹೆಚ್ಚು ಅಭಿವೃದ್ಧಿ ಹೊಂದಿದ ಪ್ರದೇಶವಲ್ಲ. ಅಲ್ಲಿ ಬಹುತೇಕ ಜನ ಬರುವಂಥದ್ದು ಅದರ ಮುಂದಿನ ಭಾಗದಲ್ಲಿ ಸಿರುವಂಥ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವ ಉದ್ದೇಶದಿಂದ ಬರ್ತಾರೆ. ಹದಿನೈದು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಅಲ್ಲಿ ಗ್ಲಾಸ್ ಬ್ರಿಡ್ಜ್ ಮತ್ತು ಫುಡ್ ಕೋರ್ಟ್ ಮಾಡುವಂಥ ಯೋಜನೆಯನ್ನು ತೋಟಗಾರಿಕೆ ಇಲಾಖೆ ರೂಪಿಸಿದೆ. ಅದು ಸದ್ದು ಸುದ್ದಿ ಇಲ್ಲದೆ ತನ್ನ ಪಾಡಿಗೆ ತಾನು ಅದನ್ನು ರೂಪಿಸಗೊಂಡಿರುವಂಥದ್ದು. ಅದನ್ನು ಈ ಟೆಂಡರನ್ನು ಮಾಡಿರುವ ಸಂದರ್ಭದಲ್ಲಿ ಒಂದಿಷ್ಟು ಅದು ಬೆಳಕಿಗೆ ಬಂದಿರುವಂಥದ್ದು. ಆ ನಂತರ ಅದು ರಾಜ್ಯಕ್ಕೆ ನೆಲೆಗಟ್ಟಲ್ಲಿ ಪರವಿರುದ್ಧದ ಚರ್ಚೆಗೆ ಅದು ಅದು ತೆರೆದುಕೊಂಡಿದೆ. ಇಲ್ಲಿ ನನಗನ್ನಿಸುವಂಥದ್ದು, ರಾಜಾ ಸೀಟಿನಲ್ಲಿ ಮಾಡುವಂಥ ಗ್ಲಾಸ್ ಬ್ರಿಡ್ಜಿಂದ ಪರಿಸರಕ್ಕೆ ತೊಂದರೆ ಆಗುವಂಥದ್ದು ಅಥವಾ ಅಲ್ಲಿಯ ಮುಂದೆ ಭವಿಷ್ಯದಲ್ಲಿ ಗಂಡಾಂತರ ಆಗುವಂಥದ್ದು ಇದರ ಭಾಗದ ಒಂದು ಭಾಗ. ಈಗಿನ ಗಂಡಾಂತರ ಎದುರಾಗಿರುವಂಥದ್ದು ರಾಜಕೀಯವಾಗಿ ಲಾಭ ನಷ್ಟವನ್ನು ಪಡ್ಕೊಳ್ಳುವಂಥ ಉದ್ದೇಶ ಈ ತೆರೆಮರೆಯಲ್ಲಿ ಏನು ವಿದ್ಯಮಾನ ನಡೀತಿದೆ ಅದು ಹೆಚ್ಚು ಚರ್ಚೆಗೆ ಒಳಗಾಗಬೇಕಾಗಿರುವಂಥದ್ದು.
ರಾಜಕೀಯ
ಅದು ಯಾಕಾಗಿ ಆಗ್ತಿದೆ ಅಂತ ಹೇಳುವುದನ್ನು ಸಹ ಯೋಚನೆ ಮಾಡಬೇಕಿದೆ. ಇದರ ಹೊರತುಪಡಿಸಿದಂತೆಯೂ ಸಹ ರಾಜಕೀಯ ನೆಲೆಗಟ್ಟಲ್ಲಿ ಹೊರತುಪಡಿಸಿದಂತೆ ಸಾರ್ವಜನಿಕರು ಇದರ ಬಗ್ಗೆ ಮಾತನಾಡುವಂಥ ಅಗತ್ಯತೆ, ಅನಿವಾರ್ಯತೆ ಎರಡೂ ಇದೆ. ಬಹುತೇಕ ಸಂದರ್ಭಗಳಲ್ಲಿ ವಿವಾದ ಆಗುವಂಥದ್ದೇ ವೈಯಕ್ತಿಕ ಲಾಭದ ನೆಲೆಗಟ್ಟಲ್ಲಿ ದ್ವೇಷ ಸಾಧನೆಗೆ ಅಥವಾ ವೈಯಕ್ತಿಕ ಲಾಭ ಪಡ್ಕೊಳ್ಳುವ ರೀತಿಗೆ ಅದು ಮುಂದಾದಾಗ ಇದು ವಿವಾದವನ್ನು ಪಡ್ಕೊಳ್ತೆ. ಆದರೆ ಇದನ್ನು ಸಾರ್ವಜನಿಕ ಉದ್ದೇಶಿತ ಅಂತ ಹೇಳುವ ರೀತಿಯಲ್ಲಿ ಅದನ್ನು ಬಿಂಬಿಸ್ತಾರೆ. ಯಾರು ವಿರೋಧ ಮಾಡ್ತಿದ್ದಾರೆ ಅಥವಾ ಯಾರು ಪರ ಮಾಡ್ತಿದ್ದಾರೆ, ಇವರು ಎರಡೂ ಸಹ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದು ಸಾರ್ವಜನಿಕವಾಗಿ ಉದ್ದೇಶಕ್ಕಾಗಿ ನಾವು ವಿರೋಧ ಮಾಡ್ತಿದ್ದೀವಿ, ಭವಿಷ್ಯದ ಕಾರಣಕ್ಕಾಗಿ ವಿರೋಧ ಮಾಡ್ತೀವಿ ಅಂತ ಹೇಳಿದ್ರೆ, ಆದ್ರೆ ವಾಸ್ತವವಾಗಿ ಮೂಲಕ್ಕೆ ಹೋದ್ರೆ ಅದು ಅದು ಅಲ್ಲಿರೋಲ್ಲ.
ರಾಜಕೀಯ ಹಿನ್ನೆಲೆನೇ ಅದರ ಸುತ್ತು.
ಹಾ ಹೌದು, ಪರ ಮಾಡ್ತಿರುವ ಇದಕ್ಕೂ ಸಹ ಅದರಲ್ಲಿ ಯಾರೋ ಒಬ್ಬರೇ ಲಾಭ ಪಡ್ಕೊಳ್ಳುವ ಉದ್ದೇಶದಿಂದನೇ ಅದನ್ನ ಪರ ಮಾಡ್ತಿರ್ತಾರೆ.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.